Hi friends, welcome to my channel. ಇದು ಗೌರಿ ಹಬ್ಬದ mini Vlog. ಇದು ಗೌರಿ ಹಬ್ಬಕ್ಕೆ ನಮ್ಮ ಮನೇಲಿ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಹಟ್ಲು ಮೇಲಿರೋ ಪಾತ್ರೆಗಳನ್ನೆಲ್ಲ ಇಳುಕಿ ಎಲ್ಲನೂ ಬೆಳಗಿ ಫುಲ್ ಕ್ಲೀನ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಈ ಹಬ್ಬ ಬರೋದು ಸಾಕು, ಕೆಲಸ ಮಾಡೋದು ಸಾಕು ಅಲ್ವಾ? ಫುಲ್ಲು ಎಲ್ಲ ಫುಲ್ ಮನೆಯೆಲ್ಲ ಫುಲ್ ಕ್ಲೀನಿಂಗು ನೋಡಿ. ಎಷ್ಟೊಂದು ಪಾತ್ರೆಗಳು ಎಲ್ಲ ನಮ್ಮ ಅತ್ತೆ ತೆಗೆದು ಮಡಗಿರೋದು. ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳೇ, ಯಾವೂ ಸಣ್ಣವಲ್ಲ. ಎಲ್ಲ ಪಾತ್ರೆಗಳನ್ನ ಬೆಳಗಿ ಕ್ಲೀನ್ ಮಾಡಿ ವರ್ಷಕ್ಕೊಂದ್ಸತಿ ನೀರು ಕಾಣಿಸ್ಬೇಕು ಇದಕ್ಕೆ ನೋಡಿ. ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ನಿಮ್ಮ ಮನೇಲೂ ಇದೇ ಥರ ಪ್ರಿಪ್ರೇಷನ್ ನಡೀತಾ ನಡಿ ಮಾಡಿದ್ದೀರಾ ಹೇಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾಕಾಗೋಗುತ್ತೆ ಇಷ್ಟೊಂದು ಪಾತ್ರೆಗಳೆಲ್ಲ ಬೆಳಗಿ ಪ್ರತಿಯೊಂದು ಬಟ್ಟೆನೂ ಅದನ್ನೆಲ್ಲನೂ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡೋಗಿ ನೋಡಿ. ಇವಾಗ ಇದು ಹಟ್ಲು ಮೇಲಿರೋ ಪಾತ್ರೆಗಳು ಇದೆಲ್ಲ ನೋಡಿ. ಇದು ಅಡುಗೆ ಮನೇಲಿರೋ ಪಾತ್ರೆಗಳು, ಸಾಮಾನುಗಳು. ಅಡುಗೆ ಮನೇಲಿ ಫುಲ್ ಎಲ್ಲನೂ ಆಚೆಗೆ ತಂದು ಹಾಕಿದ್ದೀನಿ. ಹಾಂ, ಎಲ್ಲ ಪಾತ್ರೆಗಳನ್ನೂ ನನ್ನ ಮಗ ಅಡುಗೆ ಮನೆಗೆ ಪೇಂಟಿಂಗ್ ಮಾಡಿಕೊಡ್ತಾ ಇದ್ದಾನೆ ನೋಡಿ. ಎಲ್ಲನೂ ಇದು ಫುಲ್ ಅಡುಗೆ ಮನೆ ಫುಲ್ ಕ್ಲೀನಿಂಗು. ಅವನು ಉದ್ದ ಬೆಳೆದಿರೋದ್ರಿಂದ ಇವತ್ತೆಲ್ಲ ಅವನದೇ ಕೆಲಸ. ಅಡುಗೆ ಮನೆ ಪೇಂಟಿಂಗ್ ಎಲ್ಲ ಮಾಡಿಕೊಟ್ರೆ ಆಮ್ಯಾಕೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಎಲ್ಲನೂ ಒಳಗೆ ಸಾಗಿಸೋದು. ಇದು ನಾನು ಮೊರ ಇರುತ್ತಲ್ಲ, ಮೊರೆ ಕುಕ್ಕೆ ಎಲ್ಲ ಇರುತ್ತಲ್ಲ, ಅದಕ್ಕೆ ಮೆಂತ್ಯ ಕಾಜ್ಗ ಅಂತ ಆಡಿಸ್ಕೋತೀನಿ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಈಗ ಯಾವ ಈಗ ಇದು ಹಳೆ ಸಂಪ್ರದಾಯ, ಇವಾಗ ನಿಮ್ಗೆ ಗೊತ್ತಿರುತ್ತೋ ಗೊತ್ತಿರಲ್ಲೋ ಗೊತ್ತಿರಲ್ಲ. ನಾನು ಒಂದರ ನೈಟು ಎರಡು ಸ್ಪೂನ್ ಮೆಂತ್ಯ ಹುನಿ ಹಾಕಿದ್ದೀನಿ. ಹಾಗೆ ಯಾವ್ದಾದ್ರು ನ್ಯೂಸ್ ಪೇಪರ್ನ ತಗೊಂಡು ಸಣ್ಣ ಕಟ್ ಮಾಡಿ ಅದನ್ನು ಉಜ್ಜಿಬಿಟ್ಟು ಆ ಥರ ಮಾಡಿಕೊಂಡು ಮಿಕ್ಸಿಗೆ ಎರಡನ್ನೂ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡೋದು. ಈ ಥರ ಪೇಸ್ಟ್ ಮಾಡ್ಕೊಳ್ಳೋದು. ಪೇಸ್ಟ್ ಮಾಡಿಕೊಂಡು ನಮ್ಮ ಮನೇಲಿರೋ ಎಷ್ಟು ಮೊರೆಗಳಿದ್ದಾವೆ, ಕುಕ್ಕೆ ಮೊರೆ ಏನೇನಿರುತ್ತೆ ಅವೆಲ್ಲನೂ ನಾವು ಈ ಥರ ತಾರಿಸ್ತೀವಿ. ವರ್ಷಕ್ಕೊಂದು ಸಲ ಈ ಥರ ಮಾಡ್ತೀವಿ. ಆವಾಗ ಮೊರೆನೂ ಕ್ಲೀನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಿಮ್ಮ ಮನೆಗಳಲ್ಲೂ ಇದೇ ಥರ ಮಾಡ್ಕೋತೀರಾ ನೋಡಿ. ಮೊರೆಗಳು ತುಂಬ ಬಾಳಿಕೆ ಬರ್ತವೆ, ತುಂಬ ದಿನಗಳ ಗಂಟ ಬಾಳಿಕೆ ಬರುತ್ತೆ ನೋಡಿ. ಈ ಯಾವ ಥರ ತಾರಿಸ್ಕೊಂಡು ನಿಮ್ಮ ಮನೇಲೂ ಇದೇ ಥರ ಸಂಪ್ರದಾಯ ಇವಾಗಲೂ ಇಟ್ಕೊಂಡಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿ. ಇವತ್ತು ಗೌರಿ ಹಬ್ಬದ್ದು ದಿನ. ಎಲ್ಲ ಅಷ್ಟೆಲ್ಲ ಕೆಲಸ ಮಾಡಿ ಇಷ್ಟು ರೆಡಿಯಾಗಿ ಹಬ್ಬದ ದಿವಸ ಬುಧವಾರ ದಿನ ಗಣೇಶ ದಿವಸ ದಿವಸ ರೆಡಿ ಮಾಡಿ ನಮ್ಮ ಮನೇಲಿ ಪೂಜೆ ಎಲ್ಲ ರೆಡಿ ಆಯಿತು.
ಎಷ್ಟು ಕಷ್ಟಪಟ್ಟು ಎಷ್ಟು ಕೆಲಸ ಮಾಡ್ಕೊಂಡು ಬಂದಿರ್ತೀವಿ. ಈ ಟೈಮಲ್ಲಿ ಇದೊಂದು ಎಲ್ಲ ಮಾಡಿದಾಗ ಒಂಥರ ಏನೋ ಒಂಥರ ಖುಷಿ. ಹಬ್ಬದ ಅಡುಗೆ ಮಾಡಿಕೊಂಡು ಈ ಥರ ಮಾಡೋದು, ರೆಡಿ ಮಾಡೋದು. ಇವಾಗ ಹಬ್ಬದ ಅಡುಗೆ, ಹಬ್ಬದ್ದು ಅಂದರೆ ಸಂಪ್ರದಾಯ ಪ್ರಕಾರ ನಾವು ಗೌರಿ ಹಬ್ಬಕ್ಕೆ ಇದೇ ಥರ ಅಡುಗೆ ಮಾಡಬೇಕು ಅಂತ ರೂಲ್ಸ್ ಇರುತ್ತೆ. ಆದ್ದರಿಂದ ನಾವು ಅದೇ ಅಡುಗೆ ಮಾಡ್ತಾಯಿದ್ದೀವಿ. ಉಪ್ಪಿನಕಾಯಿ, ತರಕಾರಿ, ಕಡಲೆಕಾಳು ಹಾಕಿ ಕೂಟ್ ಮಾಡಿದ್ದೀನಿ. ಆಮೇಲೆ ನಮ್ಮ ಮನೇಲಿ ಒತ್ತು ಶಾವಿಗೆ. ಇದು ರೆಸಿಪಿ ಎಲ್ಲ ಬೇಕು ಅಂದರೆ ಹೇಳಿ, ನಾನು ಮತ್ತೆ ವೀಡಿಯೋ ಮಾಡಿ ಹಾಕ್ತೀನಿ ನಾನು, ಹೇಗೆ ಮಾಡೋದು ಹೇಗೆ ಅಂತ ರೆಸಿಪಿ ಬೇಕು ಅಂದರೆ. ಇದು ಕಪ್ಪೆಳ್ಳು ಬೆಲ್ಲ ಹಾಕಿ ಸೂಸ್ಲು ಮಾಡೋದು, ತುಂಬಾ ರುಚಿಯಾಗಿರುತ್ತೆ. ಶಾವಿಗೆ ಜೊತೆ ಕಾಯಿ ಹಾಲು ಹಾಕ್ಕೊಂಡು ನೋಡಿ ಸಿಹಿ ಕಡುಬು. ಇದು ಹಬ್ಬಕ್ಕೆ ಹಿಂಗೆ ಮಾಡಬೇಕು ಅನ್ನೋ ಸಂಪ್ರದಾಯ ಇದೆ ನಮ್ಮ ನಮ್ಮ ಮನೇಲಿ. ನಿಮ್ಮ ಮನೆಗಳಲ್ಲೂ ಪ್ರತಿಯೊಂದು ಹಬ್ಬಕ್ಕೂ ಸಂಪ್ರದಾಯ ಇದೇ ಥರ ಅಡುಗೆ ಮಾಡಬೇಕು ಅನ್ನೋದೇನಾದ್ರು ರೂಲ್ಸ್ ಇದೆಯಾ? ಅದೇ ಥರ ಪಾ ಫಾಲೋ ಮಾಡ್ಕೊ ಬರ್ತಾಯಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ. ಯಾರ್ಯಾರು ನನ್ನ ಚಾನಲ್ನ ಕ ನೋಡ್ತಾಯಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಸ ಅವ್ರಿಗೆಲ್ಲ ಶೇರ್ ಮಾಡಿ. ನೋಡಿ, ಇದು ಕಾಯಿ ಹಾಲು ಹಾಕಿದ್ದೀನಿ. ಕಾಯಿ ಹಾಲು ಸೂಸ್ಲು ಹಾಕ್ಕೊಂಡು ಶಾವ್ ಒತ್ತು ಶಾವಿಗೆ ಜೊತೆ ತಿಂತಾಯಿದ್ರೆ ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ವೈಟ್ ರೈಸು, ಬೇಳೆ ನುಗ್ಗೆಕಾಯಿ ಸಾಂಬಾರು, ಇಷ್ಟು ಹಬ್ಬದ ಅಡುಗೆ ಇವತ್ತಿನ ವಿಶೇಷ. ಗೌರಿ ಗಣೇಶನ ಹಬ್ಬದ ಅಡುಗೆದು ವಿಶೇಷ ಇದು. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಗೌರಿ ಗಣೇಶ ಒಳ್ಳೇದು ಮಾಡಲಿ. ನಿಮ್ಮ ಮನೇಲೂ ಇದೇ ಥರ ಹಬ್ಬದ ಅಡುಗೆ ಏನು ವಿಶೇಷ, ಈ ಹಬ್ಬದಲ್ಲಿ ಏನು ಸಂಪ್ರದಾಯ ಪ್ರಕಾರ ಯಾವ ಅಡುಗೆ ಮಾಡ್ತೀರ ನೀವು ತಿಳಿಸಿ. ಇದು ದೇವಸ್ಥಾನದ್ದು ನಮ್ಮ ಹೇ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ರು. ಆ ಗಣಪತಿದು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಗೌರಮ್ಮಂದು ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ, ಇದೇ ಥರ ನನಗೂ ಸಪೋರ್ಟ್ ಮಾಡಿ. ಹೊಸ ಹೊಸ ಥರದ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ.
ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮೆಲ್ಲರ ಸಪೋರ್ಟು ಹೀಗೆ ಸದಾಕಾಲ ಇರಲಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಗೌರಿ ಗಣೇಶ ಒಳ್ಳೆಯದು, ಆಯುಸ್ಸು ಆರೋಗ್ಯ ಕೊಟ್ಟು ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಮನೆಗಳಲ್ಲೂ ಹೇಗೆ ಗಣೇಶನ ಹಬ್ಬನ ಸ ಮಾಡಿದ್ದೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.